ಬಸ್ ನಿಲ್ದಾಣ ಪಕ್ಕದ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಅಸ್ವಚ್ಛತೆ, ಪುರಸಭೆಯ ವೈಫಲ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಮುದ್ದೇಬಿಹಾಳ ಪಟ್ಟಣದ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಹಳೆಯ ಪೊಲೀಸ್ ಕ್ವಾರ್ಟರ್ಸ್ ಮುಂಭಾಗ ಹಾಗೂ ಸುತ್ತಮುತ್ತಲಿನ ಪ್ರದೇಶವು ಹಲವು ದಿನಗಳಿಂದ ಅಸ್ವಚ್ಛತೆಯಿಂದ ಆವರಿಸಿಕೊಂಡಿದ್ದು, ಸಾರ್ವಜನಿಕರು ತೀವ್ರ ಅಸಹನೆ ವ್ಯಕ್ತಪಡಿಸಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಹಾಗೂ ಸುತ್ತಮುತ್ತಲೂ ಕಾರ್ಯನಿರ್ವಹಿಸುತ್ತಿರುವ ಹೋಟೆಲ್ಗಳು ಮತ್ತು ಪಾನಿಪುರಿ ಹಾಗೂ ಮೊಬೈಲ್ ಅಂಗಡಿಕಾರರು ಅಂಗಡಿಕಾರರು ತ್ಯಾಜ್ಯ ವಸ್ತುಗಳನ್ನು ನಿಗದಿತ ಸ್ಥಳಕ್ಕೆ ಹಾಕದೆ ರಸ್ತೆ ಬದಿಯಲ್ಲೇ ತಳ್ಳಿಬಿಡುತ್ತಿರುವುದು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿದೆ. ದುರ್ವಾಸನೆ, ಕೊಳಕು ನೀರಿನ ಹರಿಯುವುದರಿಂದ ಸಮಸ್ಯೆ ಹೆಚ್ಚಾಗಿದ್ದು, ಸಾರ್ವಜನಿಕ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿರುವುದಾಗಿ ಸ್ಥಳೀಯರು ಆಕ್ಷೇಪಿಸಿದ್ದಾರೆ. ಸ್ಥಳೀಯರು ಹಲವಾರು ಬಾರಿ ಪುರಸಭೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಜನರಲ್ಲಿ ಪುರಸಭೆಯ ಕಾರ್ಯನಿರ್ವಹಣೆಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ನಾವು ಅನೇಕ ಬಾರಿ ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಪ್ರತಿ ಬಾರಿ ಮುಂದೆ ಕ್ರಮ ಎಂದು ಹೇಳಿ ಮೌನ ವಹಿಸುತ್ತಿದ್ದಾರೆ. ಮಳೆಗಾಲದಲ್ಲಿ ಪರಿಸ್ಥಿತಿ ಇನ್ನೂ ಹದಗೆಡುತ್ತದೆ ಎಂದು ಸಾರ್ವಜನಿಕರು ಹೇಳಿದ್ದಾರೆ. ವ್ಯಾಪಾರಿಗಳಿಂದ ಉಂಟಾಗುತ್ತಿರುವ ಅಸ್ವಚ್ಛತೆ ವಿರುದ್ಧ ಪುರಸಭೆಯು ಯಾವುದೇ ನಿಗ್ರಹ ಕ್ರಮ ಕೈಗೊಳ್ಳದೆ ಕೆಲವರಿಗೆ ಅನುಕೂಲ ನೀಡುತ್ತಿರುವುದು ಜನರಲ್ಲಿ ಅನುಮಾನ ಮೂಡಿಸಿದೆ. ತ್ಯಾಜ್ಯ ನಿರ್ವಹಣೆಯ ಬಗ್ಗೆ ನಿಷ್ಕ್ರಿಯತೆ, ವ್ಯಾಪಾರಿಗಳಿಗೆ ನೋಟಿಸ್ ನೀಡದಿರುವುದು ಹಾಗೂ ದಿನನಿತ್ಯ ಸ್ವಚ್ಛತೆ ಕಾರ್ಯದಲ್ಲಿ ನಿರ್ಲಕ್ಷ್ಯ ತೋರಿರುವುದು ಪುರಸಭೆಯ ವಿರುದ್ಧ ಗಂಭೀರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರ್ವಜನಿಕರು ಪುರಸಭೆಗೆ ಕೆಳಗಿನ ಬೇಡಿಕೆಗಳನ್ನು ಸ್ಪಷ್ಟವಾಗಿ ಮಂಡಿಸಿದ್ದಾರೆ. ಪ್ರದೇಶದಲ್ಲಿ ತಕ್ಷಣ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವುದು, ಅಸ್ವಚ್ಛತೆ ಸೃಷ್ಟಿಸುವ ಹೋಟೆಲ್ ಮತ್ತು ಪಾನಿಪುರಿ ಅಂಗಡಿಕಾರರ ವಿರುದ್ಧ ಕಾನೂನು ಕ್ರಮ, ತ್ಯಾಜ್ಯ ಸಂಗ್ರಹಣೆಗೆ ನಿಗದಿತ ವ್ಯವಸ್ಥೆ ಕಲ್ಪಿಸುವುದು, ಸಾರ್ವಜನಿಕ ದೂರುಗಳಿಗೆ ಸ್ಪಂದಿಸುವ ಜವಾಬ್ದಾರಿಯನ್ನು ಅಧಿಕಾರಿಗಳು ಗಂಭೀರವಾಗಿ ವಹಿಸಿಕೊಳ್ಳುವುದು.
ಈ ಒಂದೂರ ಐವತ್ತು ಆಟೋ, ಕಾರು, ಟ್ಯಾಕ್ಸ್, ಜೀಪು ವಗೇರೆಗಳು ಇಲ್ಲಿ ವಾ- ನಾವು ಇರ್ತೀವಿ. ಇದ್ರಾಗ ನಾವು ಊಟನೂ ಇಲ್ಲೇ ಮಾಡ್ತೀವಿ, ಬುತ್ತಿ ತಂದು. ಇಷ್ಟೇ ಬಂದು ಊಟ ಮಾಡಿದ್ರು ಸಹಿತ ಈ ಕಸ ಒಗೆದು ಬಿಡೋದು ಯಾಕೆ ಅನ್ನೋದು ಗೊತ್ತಾಗೋದು. ಏನಿದು ಮುನ್ಸಿಪಾಲ್ಟಿ ದೌರ್ಬಲ್ಯವೋ ಏನೋ ನಮ್ಮ ದೌರ್ಬಲ್ಯವೋ ಭಗವಂತನಿಗೆ ಗೊತ್ತು.
ಇಲ್ಲೇ ನಮ್ಮ ಎದುರಿಗೆ ಬಂದು ಹೇಳ್ತಾರೆ.
ಇಲ್ಲಿ ಸುತ್ತಮುತ್ತಿದ್ದಂಥ ಎಲ್ಲ ಆ, ಮನೆಗಳು ಅವೆಲ್ಲ ತಮ್ಮ ಮಲಮೂತ್ರ ಸಹಿತ ಇಲ್ಲೇ ಮಾಡ್ತಾರೆ. ಅದು ಯಾ ಹೋಗ್ರಿ ಅಂತ ಹೇಳಿದ್ರೆ ನಮ್ಗೆ ಅವರು ನಮ್ಗೆ ಎಲ್ಲಿ ಹೊಡ್ಯಾಕ್ ಹೊಡ್ಯಾಕ್ ಬರ್ಬೇಕಂತ ಮಾಡ್ತಾರೆ. ಇಂಥ ಪರಿಸ್ಥಿತಿಯಾಗ ನಾವು ಹೆಂಗೆ ಬದುಕ್ತೀವಿ? ಅದು ಪುಣ್ಯಾತ್ಮರು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ನಮ್ಗೆ ಬದುಕಾಕ್ ಬಿಟ್ಟಾರ. ಇವ್ರು ನಮ್ಮ ಬದುಕಿ ನಮ್ಗೆ ಸಾಯ ಹೊಡ್ಯಾಕ ಪ್ರಯತ್ನ ಮಾಡಕತ್ತಾರೆ.
ಇದಕ್ಕಿಂತ ನಾವೇನು ಹೇಳಕ್ಕಾಗೋದಿಲ್ಲ. ಏನ್ರೆ ತಾ ತಾವು ಯಾರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಗೆ ಸ್ವಲ್ಪ ಮುಕ್ತಿ ಪಡ್ಕೊಂಡು ಕೊಡ್ಬೇಕು. ಇದರಿಂದ ಇದರಿಂದ ಮುಕ್ತರಾಗಬೇಕಾಗಿದೆ ನಾವು, ಸಾಕಾಗ್ಬಿಟ್ಟದೆ.
ಈ ಸಂದರ್ಭದಲ್ಲಿ ಅಪ್ಪು ಬಿರಾದರ್, ಕಾಸಿಂ ಸಾಹೇಬ್ ಇನಾಮದಾರ್, ರಾಜು ಕೊಣ್ಣೂರ್, ಬಡೇಸಾಬ್ ಬಿದಿರಿ, ಸಂಗಮೇಶ್ ರಕ್ಕಸ್ಗಿ, ಬಾಷಾ ಮುಲ್ಲಾ, ಶೇಖರ್ ವಡ್ಡರ್, ಮಲ್ಲಪ್ಪ ಹೊಸಮನಿ, ಮಲ್ಲಪ್ಪ ಗಸ್ತಿಗಾರ್, ಯಮನೂರಿ ಹಿರೇಕುರಬರ್, ಪಾಂಡು ಗೋನಾಳ್, ಅನಿಲ್ ಚಲವಾದಿ, ಭೀಮಣ್ಣ ಕುಂಟೋಜಿ ಸೇರಿದಂತೆ ಅನೇಕ ಸ್ಥಳೀಯರು ಉಪಸ್ಥಿತರಿದ್ದರು.